ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ ರೀ. ಟೈಮ್ ಬಂದು ಏಳು ಗಂಟೆ ರೀ. ನಾನು ಬಂದಿದ್ದು ಆರು ಗಂಟೆಗೆ ರೀ, ಆರೂವರೆ ಆಗಿತ್ತು ರೀ. ಸಾರಿ, ಆರೂವರೆಗೆ ನಾನು ಬಂದೀನಿ ನೋಡ್ರಿ. ಬಂದುಬಿಟ್ಟು ತರಕಾರಿನೆಲ್ಲ ಸ್ವಲ್ಪ ತಂದಿದ್ರಿ, ಅದನ್ನು ಕಟ್ ಮಾಡಿ ಇಟ್ಟೀನಿ ನೋಡ್ರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಏನಪ್ಪ ಅಂತಂದರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಸಬ್ಸ್ಕ್ರೈಬರ್ ಹೇಗೆ ಕಂಪ್ಲೀಟ್ ಮಾಡಿಕೊಂಡೆ ಟೂ ತೌಸಂಡ್ ಅಂತಂದರೆ, ನಾನು ಒನ್ ತೌಸಂಡ್ ಕಂಪ್ಲೀಟ್ ಮಾಡಿದ್ದು ಒಂದೇ ತಿಂಗಳಲ್ಲಿ ನಿಜ ಹೇಳ್ಬೇಕಂದ್ರೆ. ಯಾಕಂತಂದ್ರೆ ನಾನು ಅವಾಗ ಎಡಿಟಿಂಗ್ ಅದು ನನಗೆ ಏನೋ ಗೊತ್ತಿದ್ದಿಲ್ಲ ರೀ. ಎಡಿಟಿಂಗ್ ಹೆಂಗೆ ಮಾಡಬೇಕು, ತಮ್ನೇಲ್ ಹೆಂಗೆ ಹಾಕಬೇಕು, ಏನಂದ್ರೆ ಏನೋ ಗೊತ್ತಿರಲಿಲ್ಲ ರೀ. ನಾವು ಕ್ಯಾಮ್ರಾದಲ್ಲಿ ಯಾವ ರೀತಿ ವಿಡಿಯೋ ಮಾಡ್ತೀವಿ ಅದೇ ರೀತಿ ವಿಡಿಯೋ ಮಾಡಿಬಿಟ್ಟು ನಾನು ಅಪ್ಲೋಡ್ ಮಾಡಿದ್ರಿ. ನಮ್ಮ ಹುಮ್ನಾಬಾದ್ ವೀರಭದ್ರೇಶ್ವರ ಜಾತ್ರೆ ಐತ್ರಿ, ಅದಾಗಿದ್ದ ಮರು ದಿವಸನೇ ನಾನು ಒಂದು ವಿಡಿಯೋ ಮಾಡಿದ್ರಿ. ಅರವತ್ನಾಲ್ಕು ಸಾವಿರ ವಿವರ್ಸ್ ಬಂದಿದ್ರಿ ಅದಕ್ಕೆ. ಆದ್ರೆ ಎಷ್ಟು ಎರಡು ಮೂರು ತಿಂಗಳಲ್ಲೇ ಅಷ್ಟು ಬಂದಿತ್ತು ರೀ. ಇಟ್ಟರೆ ಇನ್ನೂ ಬರ್ತಿತ್ತೇನೋ, ಸ್ವಲ್ಪ ವಿಷಯದಿಂದ ಡಿಲೀಟ್ ಮಾಡ್ದಲ್ರಿ ಎಲ್ಲ ವಿಡಿಯೋ, ಹಾಗಾಗಿ ಹೋಗ್ಯದ ನೋಡಿರಿ ಫ್ರೆಂಡ್ಸ್. ಅದು ಒಂದು ತಿಂಗಳಲ್ಲೇ ನಾನು ಒನ್ ತೌಸಂಡ್ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಿ ನೋಡಿರಿ. ಇನ್ನು ಇನ್ನೊಂದು ತೌಸಂಡ್ ಅಂತಂದ್ರೆ ಡೈಲಿ ನಾನು ವೀಡಿಯೋ ಮಾಡ್ತಿದ್ದಲ್ರಿ, ಡೈಲಿ ನಾನು ವೀಡಿಯೋ ಹಾಕ್ತಿದ್ದೆ ಮತ್ತು ಶಾರ್ಟ್ ವೀಡಿಯೋನು ಮಾಡ್ತಿದ್ದೆ. ಶಾರ್ಟ್ ವಿಡಿಯೋದಿಂದ ಜಾಸ್ತಿ ಸಬ್ಸ್ಕ್ರೈಬರ್ ಆಗಿ ಆಗ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನಿಮ್ಮ ನೀವು ಕೇಳ್ತಿರಲ್ಲ ಸಬ್ಸ್ಕ್ರೈಬರ್ ಎಷ್ಟು ಬೇಗ ಹೆಂಗೆ ಕಂಪ್ಲೀಟ್ ಮಾಡಿದ್ರಿ ಅಂತ, ಏನು ದೊಡ್ಡ ವಿಷಯ ಇಲ್ಲ. ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡೋದು ದೊಡ್ಡ ವಿಷಯ ಅಂತ ಅಲ್ವೇ ಅಲ್ಲ. ಯಾಕಂತಂದ್ರೆ ನಾವು ಡೈಲಿ ವಿಡಿಯೋ ಹಾಕಿದ್ರೆ ನಾವು ವಿಡಿಯೋ ಇಷ್ಟ ಆಗಿಬಿಟ್ಟು ಅವರೇ ಸಬ್ಸ್ಕ್ರೈಬರ್ ಮಾಡ್ತ ಸಬ್ಸ್ಕ್ರೈಬರ್ ತಾನಾಗೆ ಬೆಳೀತದ್ರಿ. ಆದ್ರೆ ಏನಂತಂದ್ರೆ ಮೇನ್ ವಾಚ್ ಅವರ್ ರೀ, ಮತ್ತು ವಾಚ್ ಅವರ್ ಕಂಪ್ಲೀಟ್ ಆಗ್ಬೇಕು ನೋಡಿರಿ ಫ್ರೆಂಡ್ಸ್, ಅದೇ ಮೇನ್ ರೀ. ನಾವು ಎಷ್ಟೇ ವೀಡಿಯೋ ಮಾಡಿದ್ರು ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ ಅಂದರೆ ಏನು ಫಾಯ್ದೆ ಇಲ್ಲ ರೀ. ಹಾಗಾಗ್ಬಿಟ್ಟು ಸಬ್ಸ್ಕ್ರೈಬರ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡ್ರಿ, ವಾಚ್ ಅವರ್ ಕಂಪ್ಲೀಟ್ ಆಗ್ಬೇಕು ರೀ. ವಾಚ್ ಅವರ್ ಕಂಪ್ಲೀಟ್ ಆದ್ರನ ಮುಂದಿನ ಎಸ್ ಎಸ್ಸು ನೀವು ಅಂದ್ಕೊಂಡಿರುವಂಥ ಗುರಿನ ತಲುಪ್ಬೋದು, ನೀವು ಅಂದ್ಕೊಂಡಿರೋ ಹಾಗೆ ಇರ್ಬೋದು, ನೀವು ಇಷ್ಟಪಟ್ಟ ಹಾಗೆ ಖುಷಿಯಿಂದ ಇರ್ಬೋದು ರೀ ಫ್ರೆಂಡ್ಸ. ನಾನು ಏನು ಜಾಸ್ತಿ ಇದು ಮಾಡಿಲ್ಲ ರೀ. ನಾನು ಡೈಲಿ ವಿಡಿಯೋ ಹಾಕ್ತಿದ್ದೆ, ಹಾಗಾಗಿ ನಮ್ಗೆ ಸಬ್ಸ್ಕ್ರೈಬರ್ ಬೇಗನೆ ಕಂಪ್ಲೀಟ್ ಆಯ್ತು ರೀ. ಈ ಇಲ್ಲಿವರೆಗೂ ಅಂತಂದ್ರೆ ನನಗೆ ವಾಚ್ ಅವರ್ನೂ ಕಂಪ್ಲೀಟ್ ಆಗ್ತೈತೆ ರೀ, ಅದರ ವೀಡಿಯೋ ಎಲ್ಲನೂ ಡಿಲೀಟ್ ಆಯ್ತು ರೀ. ಹಾಗಾಗಿ ವಾಚ್ ಅವರ್ ಕಂಪ್ಲೀಟ್ ಆಗಲಿಲ್ಲ ರೀ ಫ್ರೆಂಡ್ಸ. ಈಗ ನಿಧಾನ ನಿಧಾನ ಆಗ್ತಾಯಿದೆ ರೀ. ಹಾಗಾಗಿಬಿಟ್ಟು ಯಾರು ಪ್ಲೀಸ್ ನಾನು ಮಾಡಿರೋ ತಪ್ಪು ನೀವು ಮಾಡೋಕ್ಕೆ ಹೋಗಬೇಡಿ. ಯೂಟ್ಯೂಬ್ನಲ್ಲಿ ಯಾವ ವಿಡಿಯೋ ಹಾಕ್ತೀರ, ನೀವು ಎಷ್ಟು ಶ್ರಮಪಟ್ಟು ಎಷ್ಟು ಕಷ್ಟದಿಂದ ಮಾಡಿ ಹಾಕ್ತೀರ ಅದು ಯೂಟ್ಯೂಬರ್ಗೆ ಗೊತ್ತು ಫ್ರೆಂಡ್ಸ. ನಾನು ಅಷ್ಟು ಕಷ್ಟಪಟ್ಟು ಹಾಕಿದೆ ಮತ್ತು ನನ್ನ ಹತ್ರ ದೀಡ್ ಜಿ ಬಿ ಡಾಟಾ ಇದ್ದರೂ ನಾನು ಮತ್ತೆ ಬ್ಯಾಲೆನ್ಸ್ ಹಾಕ್ಕೊಂಡ್ಬಿಟ್ಟು ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೆ. ಅಂಥದ್ರಲ್ಲಿ ಯಾವುದೋ ಒಂದು ಕೋಪದಲ್ಲಿ ನಾನು ಎಲ್ಲನೂ ಡಿಲೀಟ್ ಮಾಡಿದೆ.
ನಿಮ್ಮ ಪ್ರೀತಿ ಬಹಳನೇ ಇತ್ತು ಫ್ರೆಂಡ್ಸ. ಆದ್ರೆ ಅದು ನಾನು ಸ್ವಲ್ಪ ತಿರಸ್ಕಾರ ಮಾಡಿಬಿಟ್ಟೆ, ಎಲ್ಲ ವಿಡಿಯೋನು ಡಿಲೀಟ್ ಮಾಡಿಬಿಟ್ಟೆ. ಸಾರಿ, ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಮತ್ತೆ ಬೆಳೆಸಿ ಉಳಿಸಿ, ನಿಮ್ಮ ಸಪೋರ್ಟು ನಿಮ್ಮ ಪ್ರೋತ್ಸಾಹ ಸದಾ ಈ ಬಡವರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ನೋಡಿರಿ. ನಾನು ಮಾಡಿರೋದು ಇಷ್ಟೇ ನೋಡಿರಿ ಫ್ರೆಂಡ್ಸ. ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡೋಕೆ ನಂಗೆ ಜಾಸ್ತಿ ಟೈಮ್ ಹತ್ತಿಲ್ಲ ರೀ. ನಾನು ಎರಡು ತಿಂಗಳು, ಎರಡು ಎರಡೂವರೆ ತಿಂಗಳಲ್ಲಿ ನಾನು ಟೂ ತೌಸಂಡ್ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡೀನಿ ರೀ. ಏನು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡೋಕೆ ಅಷ್ಟೊಂದು ಕಷ್ಟ ಅಂತ ಏನಲ್ಲ ರೀ. ಯಾಕಂತಂದ್ರೆ ನಾವು ಶಾರ್ಟ್ ವಿಡಿಯೋ ಶಾರ್ಟ್ ವಿಡಿಯೋ ಮಾಡ್ತೀವಲ್ಲ ರೀ, ಅದರಿಂದ ಬೇಗ ಕಂಪ್ಲೀಟ್ ಆಗ್ತಾರೆ ರೀ ಶಾರ್ಟ್ ವಿಡಿಯೋ ಮಾಡೋದ್ರಿಂದ. ಹಾಗಾಗ್ಬಿಟ್ಟು ಸಬ್ಸ್ಕ್ರೈಬರ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಸಬ್ಸ್ಕ್ರೈಬರ್ ಬೇಗ ಬೇಗ ಆಗೋದು ಮತ್ತು ಆ ಸಬ್ಸ್ಕ್ರೈಬರ್ ಆದಾಗೆ ವಿ ವಾಚ್ ಅವರ್ ಆಗೋದಿಲ್ಲ ರೀ. ವಾಚ್ ಅವರ್ ಆಗೋಕೆ ತುಂಬ ಟೈಮ್ ಹತ್ತದ್ರಿ. ನಮ್ಮ ವಿಡಿಯೋ ನಾವು ಹಾಕೋ ಒಂದು ಪ್ರತಿಯೊಂದು ವಿಡಿಯೋನ ಎಲ್ರಿಗೂ ಇಷ್ಟ ಆಗ್ಬೇಕು ರೀ. ಅವಾಗೆ ಅವರು ಗಮನದಿಂದ ನೋಡ್ತಾರೆ ರೀ. ಇಲ್ಲ ಅಂತಂದ್ರೆ ಹಾಗೆ ಮೇಲ್ಮೇಲೆ ಸರ್ಚ್ ಬಿಟ್ಟು ಬಂದು ಹೋಗ್ತಾರೆ ರೀ ಅಷ್ಟೇ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಯಾರೆಲ್ಲ ವಿಡಿಯೋ ನೋಡ್ತೀರಾ ಪ್ಲೀಸ್ ಇಷ್ಟ ಆದರೆ ಕೊನೆವರೆಗೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಸಪೋರ್ಟ್ ಮಾಡಿ, ನಮ್ಮಂಥ ಬಡವ್ರಿಗೂ ಬೆಳೆಸಿ ಉಳಿಸಿ ಅಂತ ಕೇಳ್ಕೊತೀನಿ ರೀ. ಎಂತೆಂಥ ವಿಡಿಯೋಗಳಿಗೆ ಸಪೋರ್ಟ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಎಂತೆಂಥ ಈ ಗಲೀಜು ವಿಡಿಯೋಗಳನ್ನ ನೋಡಿಬಿಟ್ಟು ಸಪೋರ್ಟ್ ಮಾಡ್ತೀರಿ. ನಮ್ಮಂಥವ್ರು ಮೈ ತುಂಬ ಬಟ್ಟೆ ಹಾಕ್ಕೊಂಡ್ಬಿಟ್ಟು ಇಷ್ಟೊಂದು ನಾವು ನಮ್ಮ ಲೈಫ್ ಸ್ಟೈಲ್ನ ನಿಮ್ಮ ಮುಂದೆ ಹಂಚ್ಕೋತೀವಿ, ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀವಿ ನೋಡಿರಿ ಫ್ರೆಂಡ್ಸ. ನನಗೆ ಅಂತಲ್ಲ, ನನ್ನಂಥ ಸಣ್ಣ ಸಣ್ಣ ಯೂಟ್ಯೂಬರ್ಗೆ ಬೆಳೆಸಿ ಉಳಿಸಿ ಹಾರೈಸಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ನನ್ನ ಮಾತಲ್ಲಿ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗೊಳಗೆ. ಇಷ್ಟು ಹೇಳೋದೈತ್ರಿ. ನನಗಿಬ್ಬರು ಅಕ್ಕಗಳು ಕೇಳಿದ್ರಿ ಸಬ್ಸ್ಕ್ರೈಬರು ಹೆಂಗೆ ಕಂಪ್ಲೀಟ್ ಮಾಡಿದ್ರಿ ನೀವಂತ, ಅದಕ್ಕಾಗಿ ನಾನು ಶೇರ್ ಮಾಡ್ಕೊಂಡ್ರಿ ನಿಮ್ಮ ಜೊತೆ. ನನ್ನ ಮಾತಲ್ಲಿ ತಪ್ಪಾಗಿದ್ರೆ ಕ್ಷಮೆ ಇರಲಿ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗೊಳಗೆ.